Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಲಿಸುವ ರೈಲು ಹತ್ತಲು ಹೋಗಿ ಪ್ರಯಾಣಿಕ ಆಯ ತಪ್ಪುತ್ತಾರೆ. ಸ್ಟೇಷನ್ ಮಾಸ್ಟರ್ ಸಮಯ ಪ್ರಜ್ಞೆಯಿಂದ ಆ ವ್ಯಕ್ತಿ ಬಚಾವಾಗಿದ್ದಾರೆ. ಪಾಂಡವಪುರ ರೈಲ್ವೆ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ ಇದು. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಟ್ರೈನ್ ಮೂವ್ ಆಗ್ತಾ ಇರತ್ತೆ. ಟ್ರೈನ್ ಮೂವ್ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಆ ವ್ಯಕ್ತಿ ಟ್ರೈನ್ ಹತ್ತುವುದಕ್ಕೆ ಹೋಗ್ತಾರೆ. ನಂತರ ಯಾವ ರೀತಿಯಾಗಿ ಆಯ ತಪ್ಪಿ ಬಿದ್ದಿದ್ದಾರೆ ಅಂತ ಹೇಳಿ ಅಲ್ಲಿರುವಂತಹ ಸಿಬ್ಬಂದಿಗಳು ಅಲ್ಲಿ ಆ ಕ್ಷಣಕ್ಕೆ ಬಂದು ಸಹಾಯ ಮಾಡಿದ್ರಿಂದ ಆ ವ್ಯಕ್ತಿ ಪಾರಾಗಿದ್ದಾರೆ. ಸಂಚರಿಸ್ತಾ ಇದ್ದಂತಹ ರೈಲು ಹತ್ತೋದಕ್ಕೆ ಪ್ರಯಾಣಿಕ ಯತ್ನಿಸಿರುವಂತಹ ಘಟನೆ ಇದು. ಈ ವೇಳೆ ಕಾಲು ಜಾರಿ ಪ್ಲಾಟ್ಫಾರ್ಮ್ನಲ್ಲಿ ಬೀಳ್ತಾರೆ ವ್ಯಕ್ತಿ. ರೈಲಿನ ನಡುವಿನ ಸಂದಿಗೆ ಆ ಪ್ರಯಾಣಿಕ ಬೀಳ್ತಾ ಇದ್ದ. ಕರ್ತವ್ಯ ನಿರತರಾಗಿದ್ದಂತಹ ಸ್ಟೇಷನ್ ಮಾಸ್ಟರ್ ಅಭಿಜಿತ್ ಸಿಂಗ್ ಪ್ರಯಾಣಿಕ ಬೀಳ್ತಾ ಇರೋದನ್ನ ತಕ್ಷಣವೇ ಗಮನಿಸಿ ಆ ವ್ಯಕ್ತಿಯನ್ನ ರಕ್ಷಣೆ ಮಾಡಿದ್ದಾರೆ. ಹಾಗಾಗಿ ಜನರು ಕೂಡ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಮೂವ್ ಆಗ್ತಾ ಇರುವಂತಹ ಟ್ರೈನ್ಗೆ ಹತ್ತುವಂತಹ ಪ್ರಯತ್ನವನ್ನ ಮಾಡಬಾರ್ದು ಅಂತ ಹೇಳಿ ಸಾರಿ ಸಾರಿ ಹೇಳಿದ್ರೂ ಕೂಡ ಈ ರೀತಿಯಾದಂತಹ ಘಟನೆಗಳು ಮರುಕಳಿಸ್ತಾ ಇದೆ.